ಹಲೋ, ನಮಸ್ತೆ, welcome back to my YouTube channel. So ನಿನ್ನೆ ನಾವು ವೇಟ್ ಮಾಡ್ತಿದ್ವಿ ಅಂತ ಹೇಳ್ಬೋದು, ಯಾರೆಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ಬರ್ತಾರೆ ಅಂತ. 4 ಜನರ ಹೆಸರು ಬಂದಿದೆ: ಗೌತಮಿ, ಗೋಲ್ಡ್ ಗಣೇಶ್, ಲಾಯರ್ ಜಗದೀಶ್ ಮತ್ತು ಚೈತ್ರ ಕುಂದಾಪುರ ಅಂತ. So Gautami, yes, fair decision, ಯಾಕಂದರೆ ಅವರು ತುಂಬಾ ಸತ್ಯ ಧಾರಾವಾಹಿಗಳಿಗೆ ತುಂಬಾ ವೈರಲ್ ಆಗಿದೆ ಅಂತ ಹೇಳ್ಬೋದು. ಸೊ ಅವರದ್ದು ಫೇರ್ ಡಿಸಿಷನ್. ಮತ್ತು 3 ಜನರ ಹೆಸರಿದೆ. ಲಾಯರ್ ಜಗದೀಶ್, ಸೊ ಅವರು ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ನಾವು ಬಿಗ್ ಬಾಸಲ್ಲಿ ಇದು ನೋಡಿದ ನಂತರನೇ ಗೊತ್ತದ ಇವ್ರು ಬರ್ತಾರೆ ಅಂತ. ನಂಗೆ ಅವ್ರು ಯಾರು ಅಂತ ಗೊತ್ತಿಲ್ಲ. <clears throat> ಕೆಲವೆಲ್ಲ ನ್ಯೂಸಲ್ಲೆಲ್ಲ ಅವ್ರದ್ದು ಬಂದಿತ್ತು, ಅಂದರೆ ಅವ್ರದ್ದು ಅದನ್ನು ಹೈಲೈಟ್ ಮಾಡಿ ತೋರಿಸಿದರು. ನೆಕ್ಸ್ಟ್ ಥರ್ಡ್ ಕಂಟೆಸ್ಟೆಂಟ್ ಬಂದುಬಿಟ್ಟು ಗೋಲ್ಡನ್ ಗಣೇಶ್, ಗೋಲ್ಡನ್ ಗಣೇಶ್ ಅಲ್ಲ, ಸಾರಿ, ಗೋಲ್ಡ್ ಗಣೇಶ್ ಅಂತ. ಗೋಲ್ಡ್ ಗಣೇಶ್ ಅಂತ ಅವರ ಹತ್ರ ತುಂಬಾ ಚಿನ್ನ ಉಂಟು, ಅದಕ್ಕೋಸ್ಕರ ಅದರಲ್ಲಿ ಅವರು ಫೇಮಸ್ ಆಗಿ ಅವರು ಬಿಗ್ ಬಾಸ್ ಸೀಸನ್ 11ಗೆ ಬಂದಿದ್ದಾರೆ. ವರ್ತೂರ್ ಸಂತೋಷ್ ಅವರಾದರೆ ಹೌದು, ಹಳ್ಳಿ ಕಾರ್ ಅವರದೊಂದು ಹೆಸರೇ ಇತ್ತು. ಸೊ ಅವರ ಅದರ ಥ್ರೂ ಇದಕ್ಕೆ ಬಂದಿದ್ದರು ಬಿಗ್ ಬಾಸ್ ಸೀಸನ್ 11ಗೆ. ಇವರು ಗೋಲ್ಡ್ ಗಣೇಶ್ ಅಂತ ಹೇಳಿ, ಅವರ ಹತ್ರ ಗೋಲ್ಡ್ ಜಾಸ್ತಿ ಉಂಟು ಅಂತ ಹೇಳಿ, ಅಂದರೆ 3 ಕೋಟಿ ಚಿನ್ನ ಎಲ್ಲ ಉಂಟು ಅಂತ ಹೇಳಿ ಬಿಗ್ ಬಾಸ್ ಸೀಸನ್ 11ಗೆ ಬಂದಿದ್ದಾರೆ. ನೆಕ್ಸ್ಟ್ ಹೆಸರು ಬಂದುಬಿಟ್ಟು ಚೈತ್ರಾ ಕುಂದಾಪುರ. ಸೊ ಇವರು ಯಾವುದರಲ್ಲಿ ಫೇಮಸ್ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಸೋನು ಅವರದೊಂದು ಅದು ಬೇರೆ ಟೈಪ್ ಇದು ಸೀನಾಗಿ ಅವರು ಬಿಗ್ ಬಾಸ್ ಸೀಸನ್ 11ಗೆ ಬಂದಿದ್ದು. ತಲೆ ತಿರುಗಿ ಬೀಳುವ ಹಾಗೆ ಮಾಡಿ ಎಲ್ಲ ಅದರ ಥ್ರೂ ಒಂದು ದೊಡ್ಡ ಮೀಡಿಯಾಗಳೆಲ್ಲ ಬಂದ ನಂತರ ಅವರು ಬಿಗ್ ಬಾಸ್ ಸೀಸನ್ 11ಗೆ ಬಂದಿದ್ದಾರೆ. <clears throat> ಈಗ ನನ್ನ ಕ್ವಶನ್ ಏನಂದರೆ, ನಮ್ಮ ನಾರ್ಮಲ್ ಪೀಪಲ್ ಅಂದರೆ ಜನಗಳೆಲ್ಲ ನೋಡ್ತಾ ಇರ್ತಾರೆ ಗೈಸ್, ನಾನು ಫ್ಯಾಕ್ಟಾಗಿ ಹೇಳ್ತಿದ್ದೀನಿ. ನಾರ್ಮಲ್ ಪೀಪಲ್ ಅಂದರೆ ಈಗ ಒಂದು ಇಷ್ಟು ಜನ ಅಂತ ಬಂದು, ಈಗ ಸೆಲೆಬ್ರಿಟೀಸ್ ಈಗ 18 ಜನ ಬರ್ತಾರೆ, ಬಟ್ 18 ಜನ ಇಲ್ಲ, ನಾರ್ಮಲ್ ಪೀಪಲನ್ನೇ ಸೆಲೆಕ್ಟ್ ಮಾಡಿದ್ದಾರೆ. ಅಂದರೆ ಯಾರು, ಚೈತ್ರ ಕುಂದಾಪುರ ಆಗಲಿ, ಲಾಯರ್ ಜಗದೀಶ್ ಆಗಲಿ, ಗೋಲ್ಡ್ ಗಣೇಶ್ ಆಗಲಿ. ಅಂದರೆ ಜಿಯೋ ಸಿನಿಮಾದಲ್ಲಿ ನಮಗೆಲ್ಲ ಓಟ್ ಹಾಕಲಿಕ್ಕೆ ಹೇಳ್ತಾರೆ, ನರಕ ಯಾರಿಗೆ ಕೊಡಬೇಕು, ಸ್ವರ್ಗ ಯಾರಿಗೆ ಕೊಡಬೇಕು ಅಂತ. ಈಗ ನನ್ನ ಕ್ವಶನ್ ಏನಂದರೆ, ನಾರ್ಮಲ್ ಪೀಪಲ್ಗೆ ಏನು ಕೂಡ ಅಸ್ತಿತ್ವವನ್ನು ತೋರಿಸಲಿಕ್ಕೆ ಒಂದು ಶೋ ಬೇಕಿರ್ತದೆ. ಆಲ್ಮೋಸ್ಟ್ ಎಷ್ಟೋ ಜನ ಟ್ರೈ ಕೂಡ ಮಾಡಿದರು. ಕೆಲವರದೆಲ್ಲ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ ನಾನು, ಫುಲ್ ಒಂದು ದಿನ ಅಂದರೆ second day, third day Bigg Boss reach ಆಗೋ ತನಕ ನಾನು ಹೀಗೇ ಮಾಡ್ತಿರ್ತೇನೆ ಅಂದರೆ ಪ್ರ್ಯಾಂಕ್ ಕನ್ನಡಿಗ. ಸೊ ಅವರು ಕೂಡ ತುಂಬಾ ಟ್ರೈ ಮಾಡಿದರು, ನಂಗೆ ಗೊತ್ತಿಲ್ಲ ಏನಾಗಿದೆ ಅಂತ. ಬಟ್ ನಾನು ಒಂದು ಕ್ವಶನ್ ಕೇಳೋದಂದರೆ, ನಾರ್ಮಲ್ ಪೀಪಲ್ಗೆ ಯಾಕೆ ಅಪಾರ್ಚುನಿಟಿ ಇಲ್ಲ? ಯಾಕಂದರೆ ನಿವೇದಿತಾ ಗೌಡ ಆದಮೇಲೆ ಲಾಸ್ಟ್ ಆಗಿದೆ, ಅಂದರೆ ಅವರೊಂದು ನಾರ್ಮಲ್ ಪೀಪಲ್ ಆಗಿ ಬಿಗ್ ಬಾಸ್ ಸೀಸನ್ 11ಗೆ ಬಂದಿದ್ದರು. ಸೊ ನನ್ನ ಕ್ವಶನ್ ಏನಂದರೆ, ನಾರ್ಮಲ್ ಪೀಪಲ್ ನೋಡ್ತಾರೆ, ಅವರಿಗೂ ಕೂಡ ಇಷ್ಟ ಇರ್ತದೆ ಬಿಗ್ ಬಾಸ್ ಸೀಸನ್ 11ಗೆ ಬರಲಿಕ್ಕೆ. ಬಟ್ ಏನು ವಿಷಯ ಅಂದರೆ, ಒಳಗಿಂದ ಒಳಗೆ ಇನ್ಫ್ಲುಯೆನ್ಸ್ ಮಾಡಿ ಬಂದಾಗೆ ನನಗೆ ಕಾಣ್ತಾ ಉಂಟು ಅಂತ ಹೇಳ್ಬೋದು. ಮತ್ತು ಈಗ ಬಟ್ ಸ್ಟಿಲ್ ಈಗ ಫಾರ್ ಎಕ್ಸಾಂಪಲ್ ನಾನು ಕೂಡ ಅಪ್ಲೈ ಮಾಡಿದ್ದೀನಿ ಬಿಗ್ ಬಾಸ್ ಸೀಸನ್ 11 ಅಂದರೆ ನಿವೇದಿತಾ ಗೌಡಂದು ಯಾವ ಶೋ ಇತ್ತು ನೋಡಿ, ಬಿಗ್ ಬಾಸ್ ಸೀಸನ್ 4, 5 ಸಮಥಿಂಗ್ ಇತ್ತು. ಆ ಟೈಮಿಂದ ಸ್ಟಾರ್ಟ್ ಮಾಡಿದ್ದೆ. ನೆಕ್ಸ್ಟ್ ಆಗುವಾಗ ನಂಗೆ ಸಿಗಲಿಲ್ಲ, ಬೇರೆ ಬೇರೆ ಅವರಿಗೆ ಸಿಕ್ಕಿತು. ಓಕೆ, ನೋ ಪ್ರಾಬ್ಲಮ್, ಅದೇನು ಪ್ರಾಬ್ಲಮ್ ಅಂತಲ್ಲ. ನನ್ನ ಕ್ವಶನ್ ಏನಂದರೆ, ಗೋಲ್ಡ್ ಇದಕ್ಕೆ ಕಾರಣ ಅವರನ್ನು ಬಿಗ್ ಬಾಸ್ ಸೀಸನ್ 11ಗೆ ಕಳೆಯುವುದು, ಒಂದು ಏನಾದರೂ ಒಂದು ಇರ್ತಾರೆ ಒಂದು ಚಿಕ್ಕ ಇದರಲ್ಲಿ, ಅವರನ್ನು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಕರೆಯೋದು. ಆ್ಯಂಡ್ ಅದು ಆ್ಯಕ್ಚುಲಿ ಹೇಳೋದಾದರೆ it's not fair ಅಂತ ಹೇಳ್ಬಹುದು. ಸೊ ನಿನ್ನೆ ಗೌತಮ್ ಇದು ನನಗೆ ಸೀರಿಯಸ್ಲಿ ತುಂಬಾ ಖುಷಿ ಆಯಿತು ಅವರು ಬರ್ತಾರೆ ಅಂತ. ಕೆಲವರದ್ದೆಲ್ಲ ಹೆಸರು ಉಂಟು ಗೈಸ್, ನೋಡುವ ಹೇಗಿರ್ತದೆ ಅಂತ. ಬಟ್ ನನ್ನ ಕ್ವಶನ್ ಏನಂದರೆ, ಹೀಗೆ ಮಾಡಬಾರ್ದಿತ್ತು, it's not fair ಅಂತ ಹೇಳ್ತೀನಿ ನಾನು. ಯಾಕಂದರೆ ಎಷ್ಟೋ ಜನರದ್ದು ಮೆಸೇಜ್ ಕೂಡ ಬಂದಿತ್ತು, ಇದು ಯಾರು, ಇದು ಯಾರು, ಇದು ಯಾರು, ಸುಮ್ಮ ಇವತ್ತು ಗೊತ್ತೇ ಇಲ್ಲಲ್ಲ ಅಂತ ಹೇಳಿ ಕೂಡ ಮೆಸೇಜಸ್ ತುಂಬಾ ಬಂದಿತ್ತು ಅಂತ ಹೇಳ್ಬೋದು. ನಂಗೆ ಗೊತ್ತಿಲ್ಲ ಹೇಗಿರ್ತದೆ ಅಂತ, will see. And ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ guys, until take care, bye. Subscribe ಮಾಡಿದಿಗ್ಲಿ subscribe ಮಾಡಿ ಅಂತ ಹೇಳಿ, love you all.